ನಾವು ನಿನ್ನೆ ಹೇಳಿದಂಗ ನೋಡ್ರಿ, ಇವತ್ತ ಅಂದ ಇಲ್ಲಿದ ಕತಿ ಸ್ಟಾರ್ಟ್ ಮಾಡತ್ತವ. ಯಾಕಂತಂದ್ರೆ ಇದು ದಾರಿ ತಪ್ಪಿದ ಮಗ ಸೀರಿಯಲ್ ಹೆಂಗೈತಿ ಅಂತ ಅಂದ್ರೆ ಎಲ್ಲ ಇರೋದು ಇಲ್ಲೇ. ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಸ್ಟೋರಿ ಗೊತ್ತಾಗ್ತೈತಿ. ತುಂಬಾ ಇಂಟ್ರೆಸ್ಟಿಂಗ್ ಐತಿ ಸ್ಟೋರಿ. ನಿಮ್ಗೆ ಇವಾಗ ನೋಡೋ ನೋಡಿ ಗೊತ್ತಾಗ್ತೈತಿ. ಇವಾಗ ನಮ್ಮ ಸೊಸೆನ ಮನೆಯೊಳಗೆ ತುಂಬಿಸ್ಕೊಂಡು ಬನ್ರಿ.
ಇಲ್ಲೇ ಯಾಕೆ ನಿಂತಿರ ಹೊರಗಡೆ? ಇನ್ನ ನಡ್ರಿ ಒಳಗೆ ಹೋಗು. ನಿನ್ನ ಮನೆಯನ್ನ ಒಳಗ ಸೊಸಿನ ತುಂಬಿಸ್ಕೋಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರೋ ಕಮಲ, ಜಲ್ದಿ ಜಲ್ದಿ ನಡಿ ಒಳಗ. ಈಗ ಒಳ್ಳೆ ಮುಹೂರ್ತ ಐತಿ, ಒಳಗ ಕರ್ಕೊಂಡ್ಬಿಡೋಣ ಸೊಸಿನ.
ಸರಿ ರೀ, ಎಲ್ಲ ರೆಡಿ ಐತಿ. ಇನ್ನೇನ ಆರತಿ ಮಾಡಿ ಒಳಗೆ ಕರ್ಕೊಂಡ್ಬಿಟ್ರೆ ಆಯ್ತು.
ಅಪ್ಪ, ಎಂಥ ದೊಡ್ಡ ಮನೆ ಐತಿ, ಇಷ್ಟು ದೊಡ್ಡ ಮನೆ ಐತಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅಮ್ಮ ಅದು ಏನಾದರೂ ಈ ಮನೆ ನೋಡಿರ ಭಾಳ ಖುಷಿ ಪಡ್ತಾಳೆ ನಮ್ಮಮ್ಮ. ಪಾಪ ಎಷ್ಟು ಅಳತಾಳೇನೋ ನಮ್ಮಮ್ಮ, ಭಾಳ ಮಿಸ್ ಮಾಡ್ಕೊಳತ್ತ ನಮ್ಮಮ್ಮನ. ಏನು ಮಾಡೋದು ಪಾಪ ಅಲ್ಲ. ನಮ್ಮ ತಮ್ಮ ವಿಕ್ಕಿ, ಆಮೇಲೆ ಅಮ್ಮ ಎಲ್ಲರನ್ನೂ ಬಿಟ್ಟು ಇಲ್ಲಿ ಬಂದೀನಿ. ಅವರಿಬ್ರು ಏನು ಮಾಡತ್ತಾರೇನು, ಊಟ ಮಾಡಿದ್ರು ಇಲ್ವೋ ಒಂದು ಗೊತ್ತಿಲ್ಲ. ಆಮೇಲೆ ಫೋನ್ ಮಾಡಿದ್ರಾಯ್ತು.
ಯಾಕೆ ಅಳ್ತಾ ಇದೀಯ ಮೀನಾ? ಇವಾಗಾದ್ರೂ ಮನೆ ಒಳಗೆ ಬಂದಿದೀಯಾ, ಅಳೋದಕ್ಕೆಲ್ಲ ಹೋಗ್ಬೇಡ, ಬೇಜಾರು ಮಾಡ್ಕೋಬೇಡ. ಬಾ, ದೀಪ ಹಚ್ಚು, ದೇವ್ರಿಗೆ ದೀಪ ಹಚ್ಚಿ ಹಾಲು ಕಿಸಿ ಒಂದ್ ಸ್ವಲ್ಪ ಎಲ್ಲರಿಗೂ ಟೀ ಮಾಡಿ ಕೊಡಮ್ಮ.
ಸರಿ ಅತ್ತೆ, ಆಯಿತು ಮಾಡ್ತೀನಿ.
ಅಯ್ಯ ಹುಚ್ಚಿ, ಯಾರು ಅಳ್ತಾರೇನ? ತವ್ರ ಮನೆ ಬಿಟ್ಟು ಬಂದಿರೋದಕ್ಕೆ ಇದು ನಿನ್ ತವ್ರ ಮನಿನ ಅನ್ಕೋ, ನಾನ ನಿನ್ನ ಅಮ್ಮ ಅಂತ ಅನ್ಕೋ. ಅತ್ತಿ ಅಂತ ಕರಿಬೇಕು ಅನ್ಸರ ಅತ್ತಿ ಅಂತ ಕರಿ, ಇಲ್ಲ ಅಂದ್ರೆ ಅಮ್ಮ ಅಂತ ಕರಿಬೇಕು ಅನ್ಸರ ಅಮ್ಮ ಅಂತ ಕರಿ. ನಿನಗೇನ್ ಇಷ್ಟ ಆಕತ್ತ ಅದನ್ನ ಕರಿ. ಅದನ್ನ ಬಿಟ್ಟು ಯಾಕೆ ಅಳತೀಯವ್ವ? ಅಳಾಕದು ಹೋಗ್ಬೇಡ. ನೀನು ನನ್ನ ಮಗಳು ಅಂತ ಅನ್ಕೊಂಡ ನನಗ ನೀ ಅಂದ್ರೆ ಭಾಳ ಇಷ್ಟ. ನಿನ್ ಫೋಟೋ ನೋಡಿದ ಕೂಡ ನನಗ ಭಾಳ ಇಷ್ಟ ಆಗ್ಬಿಟ್ಟಿದಿ ನೀನು. ನೀ ನನ್ನ ಮುದ್ದಿನ ಸೊಸೆ ಅದಿ. ಸೊಸಿಕಿನ್ನ ಜಾಸ್ತಿ ನಿನ್ನ ನೋಡ್ಕೋತ ನಾನು. ಏನು ಬೇಜಾರು ಮಾಡ್ಕೋಬೇಡ.
ಹೌದಾ ರೀ ಅತ್ತಿ, ನಿಮ್ಮಂಥ ಅತ್ತಿ ಸಿಗೋದ್ಕ ನಾನು ಭಾಳ ಪುಣ್ಯ ಮಾಡೀನಿ ರೀ ಅತ್ತಿ.
ಹೋಗು, ಮುಖ ಒರೆಸ್ಕೊಂಡ ದೇವ್ರಿಗೆ ದೀಪ ಹಚ್ಚಿ ಬರುವಪ್ಪ. ನೀನು ಹೋಗು ತರುಣ್, ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ದೀಪ ಹಚ್ಚು.
ಸರಿ ಅಮ್ಮ, ಆಯಿತು.
ಹಾಲು ಕಾಯ್ತಾ ಇದೆ. ಹಾಲು ಬಂದಮೇಲೆ ಬಂದ್ ಮಾಡಿಬಿಡ್ಬೇಕು. ಬಂದ್ ಮಾಡಿ ಎಲ್ರಿಗೂ ಟೀ ಮಾಡಿ ಟೀ ಕೊಟ್ಬಿಡ್ತೀನಿ.
ಮೀನಾ, ಹಾಲು ಕಾಯ್ತಾ ಅಮ್ಮ?
ಹಾಂ ಅಮ್ಮ, ಕಾಯ್ತು, ಹಾಲು ಉಕ್ತಾ ಇದೆ ಅತ್ತೆ.
ನೋಡ್ ಮೀನಾ, ಹಾಲು ಕಾದ್ಮೇಲೆ ಸುಮ್ಮನೆ ಕಾಫಿ ಟೀ ಎಲ್ಲ ಮಾಡೋದಕ್ಕೆ ಹೋಗ್ಬೇಡ. ಹಾಲಿಗೆ ಸಕ್ಕರೆ ಹಾಕಿ ಎಲ್ರಿಗೂ ಕೊಟ್ಬಿಡು.
ಸರಿ ಆಯಿತು ಅತ್ತೀರಿ.
ಅತ್ತೀರಿ ಅಂತದೆಲ್ಲ ಯಾಕೆ ಕರಿತೀವಿ? ಅತ್ತೀರ ಅನ್ನೋ ಇಲ್ಲ ಅಮ್ಮ ಅನ್ನೋ, ನಿನಗೆ ಏನು ಅನ್ನೋದು ಅನಿಸುತ್ತೆ ಅದು ನಾನು.
ಸರಿ ಅತ್ತಿ.
ಸರಿ, ಇವತ್ತು ಮುಹೂರ್ತ ಚಲೋ ಐತೆ ಅಂತ ಹೇಳಿದಾರು ಆ, ಗುರುಗಳು. ಹಾಗಾಗಿ ಇವತ್ತ ನಿಮ್ದು ಇದನ್ನ ಇಟ್ಕೊಂಡೇವಿ. ಹಾಗಾಗಿ ಇವತ್ತು ಅವರೆಲ್ಲ ಡೆಕೋರೇಷನ್ ಮಾಡತ್ತಾರು. ಒಂದು ಗ್ಲಾಸ್ ಹಾಲನ್ನ ರೆಡಿ ಇಟ್ಕೊಂಡ್ಬಿಡಮ್ಮ.
ಅತ್ತೆ, ಅದು ಇವತ್ತೇನಾ ಅತ್ತೆ?
ಹೌದಮ್ಮ, ಇವತ್ತೇ ಐತಿ. ಇವತ್ತ ಗುರುಗಳು ಚಲೋ ದಿನ ಹೇಳಿದಾರ, ಹಾಗಾಗಿ ಇವತ್ತೇ ಇಟ್ಕೊಂಡಿವಿ. ಎಲ್ಲ ರೆಡಿ ಮಾಡಕತ್ತಾರ. ನೀನು ಜಲ್ದಿ ಹಾಲು ಹಾಕಿ ಕೊಟ್ಬಿಟ್ಟು ರೆಡಿ ಆಗ್ಬಿಡು ಮಗಳೇ.
ಸರಿ ಆಯಿತು ಅತ್ತಿ.
ಅಮ್ಮ ಈಗ ಬ್ಯಾಡ ಬ್ಯಾಡ ಅಂದ್ರೆ ಮದುವೆ ಮಾಡಿ ಮತ್ತು ಇವಾಗ ಮತ್ತು ಫಸ್ಟ್ ನೈಟ್ ಬೇರೆ ಇಟ್ಕೊಂಡಳು. ಏನು ಮಾಡಬೇಕೇನೋ, ನಮ್ಮ ಅಮ್ಮಗಂತೂ ಬುದ್ಧಿನೇ ಇಲ್ಲ. ಏನು ಮಾಡೋದು, ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕು. ನೋಡೋಣ, ಮುಂದೆ ಏನಾದರೂ ಹೇಳ್ಕೊಳಕ್ಕೆ ಬರ್ತೈತಿ.
ರೀ, ಕುದುರ್ಬೋದಾ ರೀ?
ಬಂದು ಕುಂದ್ರು, ಇನ್ನೇನು ಬಂದ ಮೇಲೆ ಕುಂದ್ರಲೀರಿ ಅಂತ ಕೇಳತ್ತಿದಿ.
ಯಾಕ್ರಿ ಈ ಥರ ಮಾತಾಡ್ತಾ ಇದ್ದೀರಾ? ಯಾಕ್ರಿ, ನಿಮಗೆ ಮದುವೆ ಏನಾದರೂ ಇಷ್ಟ ಇಲ್ವಾ?
ಯಾರ್ಯಾರು ನಿನಗೆ ಇಷ್ಟ ಇಲ್ಲ ಅದಿಲ್ಲ ಅಂತೇಳಿ ಬಂದ ಸುಮ್ಮನೆ ಕುಂದ್ರು.
ಸರಿ ರೀ, ಬೇಜಾರು ಮಾಡ್ಕೋಬೇಡಿ. ಏನಾದರೂ ಇದ್ದರೆ ನನಗೆ ಇವಾಗಲೇ ಹೇಳಿಬಿಡ್ರಿ.
ಏನಿಲ್ಲ ಅಮ್ಮ ತಾಯಿ, ಬಂದು ಕೂತ್ಕೋ. ನನಗೆ ಕೆಲಸ ಸ್ವಲ್ಪ ಟೆನ್ಷನ್ ಇತ್ತು, ಹಾಗಾಗಿ ಈ ರೀತಿ ಹೇಳಿದೆ ಅಷ್ಟೇ. ಬಂದು ಕುಂದ್ರು.
ಹೌದಾ, ಸರಿ ರೀ. ಸಾರಿ, ನಂದೇನಾದರೂ ತಪ್ಪಾದರೆ ನನ್ನ ಕ್ಷಮಿಸ್ಬಿಡ್ರಿ.
ಪಾಪ, ನಾನು ಇವಳ ಮೇಲೆ ಕೋಪ ಮಾಡ್ಕೋಬೇಕು? ಇವಳೇನು ನನಗೇನು ಮಾಡಿಲ್ವಲ್ಲ. ಸರಿ ಬಾ, ಇಲ್ಲಿ ಬಂದು ಕುಂದ್ರು.
ಹೇಳ್ರಿ.
ಇವಾಗ ತುಂಬ ಟೈಮ್ ಆಗಿದೆ, ಮಲ್ಕೊಳ್ಳೋಣವಾ? ಮತ್ತೆ ನಾನು ಬೆಳಿಗ್ಗೆ ಆಫೀಸ್ಗೆಲ್ಲ ಹೋಗಬೇಕು. ಆಫೀಸ್ಗೆ ಇನ್ನೂ ಮತ್ತು ನಮ್ಮಮ್ಮ ಕಳಿಸ್ತಾಳೋ ಇಲ್ವೋ ಗೊತ್ತಿಲ್ಲ. ಹೋಗೋದಾದರೆ ಹೋಗಬೇಕು, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗೋದು ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನನಗೆ ನಿನ್ನೆಯಿಂದ ಸರಿಯಾಗಿ ನಿದ್ದೆನೇ ಆಗಿಲ್ಲ, ತುಂಬ ಟೈರ್ಡ್ ಆಗಿಬಿಟ್ಟಿದ್ದೀನಿ. ನಾನಿವಾಗ ಮಲ್ಕೊಂಡ್ಬಿಡ್ತೀನಿ. Good night.
ಸರಿ ರೀ, ಆಯಿತು. ನನಗೂ ಹಾಗೆ ಆಗೈತಿ, ಭಾಳ ತಲೆನೋವು ಐತಿ. ನಾನು ಮಲ್ಕೋತೀನಿ ರೀ, ನೀವು ಮಲ್ಕೋರಿ.
Good night.
Good night ರೀ.
ಮಲ್ಕೋ ಇವಾಗ, ಮಲ್ಕೊಂಡು ಬೆಳಿಗ್ಗೆ ಜಲ್ದಿ ಎದ್ರಾಯ್ತು.
ಸರಿ ರೀ, ಆಯಿತು, ಮಲ್ಕೊಳ್ಳಿ.
ರೀ, ಆ, ಸುಸ್ತಾಯ್ತಾ? ಕೆಲಸ ಮಾಡಿ ಮಾಡಿ ನಿಮಗೂ ಸುಸ್ತಾಗಿರ್ಬೇಕು. ನೀವು ಮಲ್ಕೊಳ್ಳಿ. ಮಕ್ಕಳು ಮಲ್ಕೊಂಡಿದ್ದಾರೆ, ಮದುವೆ ಮಲ್ಕೊಂಡಿದ್ದಾಳೆ ಅಂತ ಅನ್ಸುತ್ತೆ. ನಾನು ಮಲ್ಕೊಂಡ್ಬಿಡ್ತೀನಿ. ಮತ್ತೆ ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು.
ಸರಿ ಆಯ್ತು ಆಯ್ತು, ಹ್ಮ್, ಮಲ್ಕೋ ಇನ್ನ. ಮತ್ತೆ ಬೆಳಿಗ್ಗೆ ಜಲ್ದಿ ಹೇಳ್ಬೇಕು, ದೇವಸ್ಥಾನಕ್ಕದು ಹೋಗಿ ಬರೋಣ ಮನೆ ದೇವ್ರಿಗೆ ಅದು.
ಆಯ್ತು ರೀ, ಮಲ್ಕೋತೀನಿ. ಆ, ನೀವು ಜಲ್ದಿ ಹೇಳಂದ್ರ ಬೆಳಿಗ್ಗೆ ಮತ್ತೆ ಹಂಗ ಮಕ್ಕೊಂಡು ಇಟ್ಕೊಂಡಾರೆ. ನನ್ನ ಬೆಳಿಗ್ಗೆ ಎಬ್ಬಸ್ರಿ ಜಲ್ದಿ ಹೇಳಿಲ್ಲ ಅಂದ್ರು.
ಸರಿ ಸರಿ ಆಯ್ತು ತಗೋ, ಅಲಾರಾಮ್ ಇಟ್ಟನು, ಆರು ಗಂಟೆಗೆ ಏಳುವಂತೆ, ಮಕ್ಕೋ ಇವಾಗ.
ಪಾಪ ಹೊಸ ಸೊಸೆ ಎಲ್ಲ ಸಾಕಾಗಿರ್ತೈತೆ ಅವ್ರಿಗೂ. ಸ್ವಲ್ಪ ಲೇಟ್ ಮಾಡಿದ್ರು ನಡೀತೈತಿ. ಏಳು ಗಂಟೆಗೆಲ್ಲ ಏಳುವಾಳೆ ಯಾಕಂತ. ನಾವು ಜಲ್ದಿ ಎದ್ದು ಬೇಕಿದ್ರೆ ಮಾಡ್ಕೊಂಡೆಲ್ಲ ಬಡ ಬಡ.
ಸರಿ ಸರಿ ಆಯ್ತು ಮಕ್ಕೋ, ನಂಗೆ ನಿದ್ದೆ ಭಾಳ ಬರತೈತಿ ಇವಾಗ.
ಸರಿ ಆಯಿತು ರೀ, ನಾನು ಮಲ್ಕೋತೀನಿ, ನೀವು ಮಕ್ಕೊಂಬಿಡ್ರಿ. ಶುಭರಾತ್ರಿ ರೀ.
ಶುಭರಾತ್ರಿ ನನ್ನ ಮುದ್ದಿನ ಕಮಲಿ, ಮಕ್ಕೋ.
Good night. ಎಲ್ಲರೂ ಮಲ್ಕೊಂಡ್ರೆ ಅನಿಸ್ತತಿ, ನಾನು ಮಲ್ಕೊಂಡ್ಬಿಡ್ಬೇಕು. ಮತ್ತೆ ಬೆಳಿಗ್ಗೆ ಜಲ್ದಿ ಎಬ್ಸಾಕತ್ರ ಮತ್ತೆ ಜಲ್ದಿ ಹೇಳ್ಬೇಕಾಗ್ತತಿ. ಮಲ್ಕೊಂಡ್ಬಿಡ್ತೇನೆ ನಾನು. ಗುಡ್ ನೈಟ್ ಎಲ್ಲರಿಗೂ, ನಾಳೆ ಸಿಗ್ತೀವಿ. ನೋಡ್ರಿ ಎಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಹೆಂಗಿತ್ತು ಅಂತ ಹೇಳಿ, ದಾರಿ ತಪ್ಪಿದ ಮಗ ಹೆಂಗೆ ಓಡಾತೈತೆ ಅಂತ ಹೇಳಿ. ಸ್ಟೋರಿ ಭಾಳ ಚಂದ ಐತಿ, ಬರಬರ್ತಾ ನಿಮ್ಗೆ ಗೊತ್ತಾಕತಿ ಹೆಂಗೈತೆ ಅಂತ ಹೇಳಿ. ಇವಾಗ ನನ್ನ ಸೊಸಿ ಮಾತಾಡ್ತಾಳೆ ನೋಡ್ರಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್ ಹೆಂಗೈತಿ ದಾರಿ ತಪ್ಪಿದ ಮಗ ಅಂತೇಳಿ. ಮದ್ವಿನೂ ಆಯಿತು ಮೀನಂದು, ಆಮೇಲೆ ಅತ್ತಿ ಮನೆಗೂ ಬಂದಾಳು. ಇನ್ನು ಹೆಂಗೆ ಜೀವನ ಇರ್ತೈತಿ, ಹೆಂಗೆ ಹೆಂಗೆ ಇರ್ತೈತಿ ಅಂತೇಳಿ ನೋಡ್ಕೊರಿ. ಯಾವ ರೀತಿ ಸ್ಟೋರಿ ಇರ್ತೈತಿ, ಹೆಂಗೆ ಸ್ಟೋರಿ ಇರ್ತೈತಿ ಅನ್ನೋದನ್ನ ನೋಡ್ರಿ. ದಾರಿ ತಪ್ಪಿದ ಮಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮಗೂ ಕೂಡ ಗೊತ್ತಾಕತಿ. ಯಾವ ರೀತಿ ಟ್ವಿಸ್ಟ್ ಇರ್ತೈತಿ, ಹೆಂಗೆ ಇರ್ತೈತಿ ಅಂತೇಳಿ ಎಲ್ಲನೂ ನೀವ ನೋಡ್ರಿ. ಎಲ್ಲರೂ ಹಿಂಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾರು ಇನ್ನೂ ಸಹ ನೋಡ್ತಾ ಇಲ್ವೋ ಎಲ್ಲರೂ ಪ್ಲೀಸ್ ನೋಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಂತ ನಾನು ಒಂದೆರಡು ಮಾತನ್ನ ಮುಗ್ಸಾತೀನಿ.